ಸೊ ನಮಸ್ಕಾರ ಸ್ನೇಹಿತರೆ. ಸೊ ಎಲ್ರಿಗೂ ಮತ್ತೆ ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ದುರ್ಗದ ಮುಂದಿನ ವಿಡಿಯೋಗೆ ಸ್ವಾಗತ. ಸೊ ನೀವೀಗೇನು ನೋಡ್ತಾ ಇದ್ದೀರಾ, ಇದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಸೊ ಇಲ್ಲಿ ಸ್ವಾಮಿ ದೇವಾಲಯ ಇದೆ. ಸೊ ಇಲ್ಲಿ ಪೂಜೆನೂ ಆಗಿದೆ. ಸೊ ಈಗ ಅದನ್ನ ಮುಚ್ಚಿದ್ದಾರೆ. ತೆಗೆದಿದ್ದೆ ನಾನು ಖಂಡಿತ ನಿಮ್ಗೆ ತೋರಿಸ್ತಾ ಇದ್ದೆ. ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಎದುರುಗಡೆ, ನೀವು ಎದುರುಗಡೆ ಇರೋದೇ ಈ ವೇಣುಗೋಪಾಲ ಸ್ವಾಮಿ ಹೊಂಡ. ಏನ್ ನಾನು ಅಕ್ಕ ತಂಗಿ ಕೊಳದ ಬಗ್ಗೆ ಹೇಳ್ದೆ. ಸೊ ಈ ಅಕ್ಕ ತಂಗಿ ಕೊಳ ಅಥವಾ ಅಕ್ಕಪಕ್ಕದ ಕೊಳ ಅಂತ ಏನ್ ಕರಿತೀವಿ, ಆ ಕೊಳಕ್ಕೆ ನೀರು ಇಲ್ಲಿಂದನೇ ಹೋಗ್ತಿದ್ದಿದ್ದು. ಅಂದ್ರೆ ಇಲ್ಲೆಲ್ಲ ಆದಂತಹ ಮಳೆ ತುಂಬಿ ಇಲ್ಲಿಂದ ಏನು ಫಿಲ್ಟರ್ ಆಗಿ ಹರ್ಕೊಂಡು ಅಕ್ಕ ಅಲ್ಲೇನಿದ್ದೇನೆ ನಿಮ್ಗೆ ಅಕ್ಕ ಮತ್ತೆ ತಂಗಿಯ ಕೊಳ ಅಥವಾ ಅಕ್ಕಪಕ್ಕದ ಕೊಳಕ್ಕೆ ಹೋಗ್ತಾ ಇತ್ತು. ಸೊ ನಿಮ್ಗೆ ಅಲ್ಲಿ ಎದುರುಗಡೆ ನೋಡ್ಬೋದು, ಎದುರುಗಡೆ ನಿಮ್ಗೆ ಕಾಣ್ತಾ ಇದೆ ಅನ್ಸುತ್ತೆ. ಒಂದ್ ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ. ಅಲ್ಲಿ ನಿಮ್ಗೆ ಗೋಡೆಗಳ ತರ ಕಾಣ್ತಿದೆ, ದಯಮಾಡಿ ಕ್ಷಮಿಸಿ. ಇದು ನಾನು ಅಂತ ಉತ್ತಮವಾದ ಏನು ಕ್ಯಾಮ್ರಾ ಇಲ್ಲದೇ ಇರೋ ಕಾರಣದಿಂದ ನನ್ನ ಸಾಮಾನ್ಯ ಕ್ಯಾಮ್ರಾದಲ್ಲೇ ಮಾಡ್ತಾ ಇದ್ದೀನಿ. ಇಲ್ಲೇ ಮುಖ್ಯವಾದಂಥ ಅರಮನೆ ಇದ್ದಿದ್ದು. ಈಗ ನನಗಿಲ್ಲಿ ಕಾಣ್ತಿದೆ, ಅದ್ರ ಗೋಡೆಗಳು ನನಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇಲ್ಲಿ ಅಥವಾ ಇಲ್ಲಿ ಏನು ನಮ್ಮ ಮದಕರಿ ನಾಯಕ ಕೊನೆ ರಾಜರು ವರ್ಗೂ ಇದ್ರು, ಎಲ್ಲಾ ಕೋಟೆಗಳು ಮಣ್ಣಿನ ಗೋಡೆಯಿಂದನೇ ಕಟ್ಟಿದ್ದು. ಅದೆಲ್ಲ ಅಲ್ಲೇ ಕೋಟೆ ಇದ್ದಿದ್ದು. ನಿಮ್ಗೆ ಅಲ್ಲೇನ್ ಕಾಣ್ತಾ ಇದೆ ಕೋಟೆ ಗೋಡೆಗಳು ಈಗ ಕಾಣುತ್ತೆ. ನೀವು ಇಲ್ಲಿ ಬಂದು ನಿಂತ್ಕೊಂಡು ನೋಡಿದ್ರೆ ಕೋಟೆ ಗೋಡೆಗಳು ಕಾಣುತ್ತೆ, ಅಲ್ಲಿ ಕೋಟೆ ಇದ್ದಿದ್ದು. ಸೊ ಅದು ಅರಮನೆಯ ಜಾಗ, ಕೋಟೆ ಅಂತೀನಿ, ಅರಮನೆಯ ಜಾಗ, ಅರಮನೆ ಇದ್ದಿದ್ದಲ್ಲೇ. ಅದ್ರ ಮುಂದ್ಗಡೆ ಏನು ಮುಖ್ಯವಾದ ಜಾಗ ಅಂತ ಏನ್ ಕರಿತೀರಾ ಅದು. ಇಲ್ಲಿ ಏನ್ ಈಗ ಕೇಳ್ಬೋದು, ಇದೇನಪ್ಪ ಇದು ಎರಡು ಅಂತ. ಇಲ್ಲಿ ವೇಣುಗೋಪಾಲ ಸ್ವಾಮಿ ದೇವಾಲಯಕ್ಕೆ ಇದ್ದಂತಹ ಭಕ್ತರು ಸಲ್ಲಿಸ್ತಿದ್ದಂತಹ ದವಸ ಧಾನ್ಯಗಳನ್ನ ಇಲ್ಲಿ ಶೇಖರಣೆ ಮಾಡ್ತಿದ್ರು. ಹೆಂಗ್ ಶೇಖರಣೆ ಮಾಡ್ತಿದ್ರ? ಇಲ್ಲಿ ಮಳೆ ಬಂದ್ರೆ ನೆನೀತಿರ್ಲಿಲ್ವಾ? ಇಲ್ಲ, ಇದ್ರ ಮೊದ್ಲು ಇದ್ರ ಮೇಲ್ಗಡೆ ಮೊದಲು ಏನು ಮುಚ್ಚುಳ ಕೂಡ ಇತ್ತು. ಸೊ ಇದು ವೇಣುಗೋಪಾಲ ಸ್ವಾಮಿ ಏನು ದೇವಾಲಯದ ಎದುರುಗಡೆ ಇರುವಂತ ಹೊಂಡ. ಇನ್ನು ಈ ಕೋಟೆ ಇತಿಹಾಸ ನಾನು ಹಲವು ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಿ. ಏನು ಚಿತ್ರ ವಿಚಿತ್ರ ವಿಚಿತ್ರವಾದ ಕಲ್ಲು ಬಂಡೆಗಳ ಇರೋದ್ರಿಂದ ಇದನ್ನ ಚಿತ್ತಾರದುರ್ಗ, ಚಿತ್ರದುರ್ಗ ಅಂತ ಕರೀತಾರೆ ಅಂತ. ನಿಮ್ಗೆ ಅಲ್ಲೇನ್ ಕಾಣ್ತಾ ಇದೆ, ಸೊ ಅಲ್ಲೇನೆ ತಾಯಿ ಏಕನಾಥೇಶ್ವರಿ. ಅಂದ್ರೆ ಈ ಚಿತ್ರದುರ್ಗದ ಕೋಟೆ ಸಂಸ್ಥಾನ ಅಥವಾ ಏನು ಈ ಮಹಾರಾಜರಿಗೆ ಅಥವಾ ನಾಯಕರಿಗೆ ಐದು ಶಕ್ತಿ ದೇವತೆಗಳಿದ್ದು, ಆ ಐದು ಶಕ್ತಿ ದೇವತೆಗಳಲ್ಲಿ ಪ್ರಥಮ ಶಕ್ತಿ ದೇವತೆಯೇ ಏಕನಾಥೇಶ್ವರಿ. ಸೊ ಅದೇ ಅಲ್ಲಿರೋದೇ ಏಕನಾಥೇಶ್ವರಿ ದೇವಾಲಯ. ಅದನ್ನ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಆ ಏಕನಾಥೇಶ್ವರಿ ದೇವಾಲಯದ ಎದುರುಗಡೆ ನಿಮ್ಗೆ ಏನ್ ಕಾಣ್ತಾ ಇದೆ ಅದೇ ಟಂಕಸಾಲೆ ಅಥವಾ ಕಚೇರಿ. ಸೊ ಅದು ಅಲ್ಲಿರೋದು. ಇದು ಮೇಲ್ಗಡೆ ಏನಿದೆ, ನೀವು ಈ ಬಂಡೆ ಮೇಲೆ ಏನ್ ನೋಡ್ತಾ ಇದ್ದೀರಾ, ಅಲ್ಲೇನೆ ನಮ್ಮ ಕನ್ನಡದ ಹಲವು ಚಿತ್ರಗಳ ಚಿತ್ರೀಕರಣ ಆಗಿದೆ. ನಮ್ಮ ಆ ಸಾಹಸ ಸಿಂಹ ಅಥವಾ ನಮ್ಮ ಏನು ವಿಷ್ಣುವರ್ಧನ್ ಇದ್ದಾರೆ, ಅವರ ನಾಗರಾವು ಚಿತ್ರದ ಕೊನೆಯ ಏನು ಸನ್ನಿವೇಶ ಇದೆ, ಅದು ಅಲ್ಲೇ ಚಿತ್ರೀಕರಣ ಆಗಿರೋದು. ಹಾಗೆ ನಮ್ಮ ಇತ್ತೀಚೆಗೆ ಯಶ್ ಅವರ ಚಿತ್ರ ಕೂಡ ಅಲ್ಲೇ ಆಗಿದೆ. ಸೊ ಇದು ಇದು ಅಭೇದ್ಯವಾದ ಚಿತ್ರದುರ್ಗದ ಏಳು ಸುತ್ತಿನ ಕೋಟೆ. ಸೊ ಇಲ್ಲಿ ನಮ್ಮ ಸ್ನೇಹಿತರಾದ ಪ್ರವೀಣ್ ಅವರಿದ್ದಾರೆ. ಇದ್ರ ಬಗ್ಗೆ ಏನಾದರೂ ನೀವು ಒಂದೆರಡು ಮಾತಾಡೋದಾದ್ರೆ.
ಇದು ವೇಣುಗೋಪಾಲ ಸ್ವಾಮಿ ಟೆಂಪಲ್ ಅಂತ ಹೇಳ್ತಾರೆ.
ಹ್ಮ್
ಈ ಟೆಂಪಲ್ ಸುತ್ತ ಫುಲ್ಲು ಬಂಡೆಕಲ್ಲಿದೆ.
ಹ್ಮ್
ಆ ವಾಟರ್ ನೋಡ್ಬೋದು, ಫುಲ್ ಗ್ರೀನ್ ಇದೆ, ಫುಲ್ ಡೇಂಜರ್ ಅಂತ ಹಾಕಿದ್ದಾರೆ.
ಹ್ಮ್
ಬಟ್ ಇಲ್ಲಿ ಯಾರು ಅಲೋ ಇಲ್ಲ. ಇದೊಂದು ವಿಹಂಗಮ ನೋಟ. ಇಲ್ಲಿ ನಿಂತ್ಕೊಂಡ್ರೆ ಮನಸ್ಸಿಗೆ ಉಲ್ಲಾಸ ಆಗುತ್ತೆ. ಸುತ್ತ ಬಂಡೆ ಕಲ್ಲುಗಳು, ಇಲ್ಲಿ ಒಳ್ಳೆ ಗಾಳಿ ಬರುತ್ತೆ. ಸೊ ಇಲ್ಲಿ ನಾವು ಯೂಸಲಿ ಎಲ್ಲರೂ ಬರಲ್ಲ, ನಾವು ನೋಡ್ಲೇಬೇಕು ಅಂತ ಬಂದು ಬಂದು ತುಂಬಾ ಖುಷಿ ಆಗ್ತಿದೆ.
ಸೊ ನಾನು ನಮ್ಮ ಕನ್ನಡಿಗರಿಗೆ ಏನ್ ಕೇಳ್ಕೊಳ್ತೀನಿ ಅಂತ ಹೇಳಿದ್ರೆ, ದಯಮಾಡಿ ಇಂಥ ಸ್ಥಳಗಳಿಗೆ ಬಂದು ನಿಮ್ಮ ಮಕ್ಕಳಿಗೆ ನಮ್ಮ ರಾಜರ ನಿಜ ನಿಜವಾದ ಇತಿಹಾಸ ತೋರಿಸಿ. ಹೌದು, ನೀವು ಅಲ್ಲಿ ಬೆಂಗಳೂರಲ್ಲಿ ಏನು ಮಾಲು ಅದು ಇದು ಹೋಗ್ತೀರಾ, ಅದಕ್ಕೂ ನೀವು ಹೋಗಿ ತಪ್ಪೇನಿಲ್ಲ. ಆದರೆ ಇಂಥ ಜಾಗಕ್ಕೆ ನೀವು ಕುಟುಂಬ ಸಮೇತರಾಗಿ ಬಂದು ಇಲ್ಲಿ ನೀವು ಇಲ್ಲಿಗೆ ಬಂದರೆ ಒಂದು ದಿನ ನೀವು ಸಂಪೂರ್ಣವಾಗಿ ಎಲ್ಲ ನೋಡಬೇಕು ಅಂತ ಹೇಳಿದ್ರೆ ಮೂರರಿಂದ ನಾಲ್ಕು ದಿನ ಬೇಕು ಅಂತಾರೆ. ಆದರೆ ನಾನು ನಿಮ್ಗೆ ಏನು ಹೇಳ್ತೀನಿ ಅಂದರೆ, ಒಂದು ದಿನ ಇಲ್ಲಿ ನೀವು ನಿಮ್ಮ ಕುಟುಂಬ ಸಂ ಕುಟುಂಬ ಸಮೇತರಾಗಿ ಕಳೀರಿ, ಕಳೆದು ಸೊ ನಿಮ್ಮ ಮಕ್ಕಳಿಗೆ ಇಲ್ಲಿನ ಇತಿಹಾಸ ತಿಳಿಸಿ. ನಾವು ನಾವು ಆದಷ್ಟು ಅದ್ರ ಮೇಲ್ಗಡೆ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಸೊ ಆಮೇಲೆ ಇಲ್ಲಿ ಬಂದಾಗ ದಯಮಾಡಿ ನಾನು ಅದನ್ನು ಎಲ್ಲಾರನ್ನೂ ಕೇಳ್ಕೊಳ್ತೀನಿ, ಯಾರೂ ಈಜ್ಲಿಕ್ಕೆ ಮಾತ್ರ ಹೋಗ್ಬೇಡಿ. ಆ ಈಜ್ಲಿಕ್ಕೆ ಮಾತ್ರ ಹೋಗ್ಬೇಡಿ, ಇದು ಅಪಾಯವಾದ ಸ್ಥಳ. ಇಲ್ಲಿ ನೋಡ್ಲಿಕ್ಕೆ ಹಿಂಗೆ ಕಾಣುತ್ತೆ, ತುಂಬಾ ಆಳವಾಗಿದೆ. ಸೊ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ಸೊ ಇಲ್ಲೇನು ಸುತ್ತ ಏನು ಕಾಣ್ತಿದೆ ಅವನ ವಾಚ್ ಟವರ್ಸ್ ನೋಡಿ, ಎಲ್ಲಾ ಕಡೆ ಇದೆ ವಾಚ್ ಟವರ್ಸ್. ಹಾಗೆ ಆ ಥರದ ಹದಿನೆಂಟು ವಾಚ್ ಟವರ್ಸ್ ಇದೆ ಈ ಕೋಟೆಯಲ್ಲಿ. ಸೊ ಈ ವಾಚ್ ಟವರ್ಸ್ ಅಲ್ಲಿ ಅಂದ್ರೆ ಸುತ್ತ ಕೋಟೆನ ಕಾಯ್ತಾ ನೇರು ನಮ್ಮ ಸೈನಿಕರು ಯಾರ ಈ ಕೋಟೆಗೆ ಅಟ್ಯಾಕ್ ಮಾಡ್ತಾರ ಅಂತ ಕಾಯೋರು. ಆ ವಾಚ್ ಟವರ್, ಕೆಲವು ವಾಚ್ ಟವರ್ಗಳಲ್ಲಿ ನಿಂತು ನೋಡಿದ್ರೆ ಹತ್ತಿರ ಹತ್ತಿರ ಇಪ್ಪತ್ತು ಕಿಲೋಮೀಟರ್ವರೆಗೂ ಕಾಣ್ತಾ ಇತ್ತು ಅಂತ ಹೇಳ್ತಾರೆ. ಹೌದು, ನಾವು ಇಲ್ಲಿ ನೋಡಿದಾಗ ನಮಗೂ ಹಂಗೆ ಅನಿಸ್ತು. ಯಾಕೆ ಸೊ ಅದ್ರ ಬಗ್ಗೆ ಅದು ಆಲ್ರೆಡಿ ನಾನು ಹೇಳಿದ್ದೀನಿ. ಅದು ಅರಮನೆ ಅರಮನೆ ಅಂತ ಜಾಗ. ನಾವು ಅಲ್ಲಿಗೆ ಹತ್ತಿ ನೋಡ್ತಾ ಇರ್ಬೋದು, ಅಲ್ಲಿ ಹತ್ತುತ್ತಾ ಇದ್ದಾರೆ. ನಾವು ಈ ಮಾರ್ಗದಿಂದ ಹತ್ತೀವಿ ಮೇಲ್ಗಡೆಗೆ, ಇನ್ನೊಂದು ಮಾರ್ಗದಿಂದನೂ ಹತ್ತಬಹುದಂತೆ. ಆದ್ರೆ ನಮ್ಗೆ ಈ ಮಾರ್ಗ ಹತ್ತೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ಈಗ ಅಲ್ಲಿ ಹತ್ತಿ ನಾ ಅಲ್ಲಿಗೆ ಹೋದ್ಮೇಲೆ ಮತ್ತೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.